ಯಾಕವಾ ಕಾಲೇಜ್ಗೆ ಹೋಗಿಲ್ಲ?
ಇಲ್ಲಪ್ಪ, ಇವತ್ತು ಎಕ್ಸಾಮ್ ಇದ್ವಲ್ಲ, ಅದಕ್ಕೆ ದೇವ್ರಿಗೆ ನಮಸ್ಕಾರ ಮಾಡಕ್ ಬಂದೆ.
ಹೌದವಾ, ಪೇಪರ್ ಚಲೋತ್ನೆ ಬರೀ ತಂಗಿ. ಹಾ, ಕಂಡಾಟಿ ಖರ್ಚು ಮಾಡಿ ಸಾಲಿ ಕಲ್ಸೈತಿ ನೋಡಿ. ನಿಮ್ಮ ಅವ್ವ ಮನ್ಯಾಗ ಅಡ್ಗಿನೂ ಮಾಡಿರಲ್ಲ, ಏನ್ರ ನಾಷ್ಟಾದ ಮಾಡಿ ಹೊಟ್ಟೆ ತುಂಬ ಊಟ ಮಾಡ ತಗೋ.
ಆಯ್ತಪ್ಪ.
ಸಕ ಸೋಬಾ.
ಹ್ಮ್ ಆಯ್ತಪ್ಪ, ಹೋಗಿ ಬರ್ತೀನಿ.
ಹಾ ತಾಯಿ ರೇಣುಕಾದೇವಿ, ವಯಸ್ಸಿಗೆ ಬಂದಿರೋ ಮಗಳ ಮನ್ಯಾಗಿದ್ರ ಪದರಾಗ ಬೆಂಕಿ ಕಟ್ಕೊಂಡು ಬದುಕದಂಗ. ಆದಷ್ಟು ಲಘು ನನ್ನ ಮಗಳ ಸಾಲಿ ಮುಗಿಲ್ವಾ, ನನ್ನ ತಂಗಿ ಮಗಗ ಮದುವೆ ಮಾಡಿ ಕೊಡ್ಬೇಕನ್ನೋ ಆಸೆ ಐತಿ.
ತಾಯಿ, ಈ ವರ್ಷ ನನ್ನ ಮಗಳದು ಓದ್ ಮುಗಿಯಕ್ ಬಂತ. ಆದಷ್ಟು ಬೇಗ ಭಾಷಿಂಗ್ ಬಲ ಕೂಡ್ ಬಂದ್ರ ಬಾಳ್ ಚಲೋ ಆಗತ್ ನೋಡುವ ತಾಯಿ, ಬಾಳ್ ಚಲೋ ಆಗತ್ತ. ಸದಾ ನಿನ್ನ ಆಶೀರ್ವಾದ ಯಾವಾಗ್ಲೂ ನಮ್ಮ ಮ್ಯಾಗ ಇರ್ಲಿವ ತಾಯಿ, ಇರ್ಲಿ. ರೀ, ಮುಂಜಾನಿಂದ ಊಟನ ಮಾಡಿಲ್ಲ, ಬರೇ ಕೆಲಸ ಕೆಲಸ ಅಂತೀರಿ, ಬಂದ್ ಊಟ ಮಾಡ್ಬೇಕಿಲ್ರಿ?
ಅಲ್ಲ, ಭೂಮಿಕಾ ಸಾಲಿಗೆ ಹೋದ್ಲತ್ತ, ಪೇಪರ್ ಆತ, ಮುಂಜಾನೆ ಪಾಟ್ನ ನಾಷ್ಟ ಇಷ್ಟ ಏನಾರ ಮಾಡ್ಬೇಕಿಲ್ಲ? ಓದು ಹುಡುಗಿ ಉಪವಾಸ ಹೋಯ್ತು. ಇನ್ನ ಕೆಲಸ ಬಾಳದವು, ಎಮ್ಮೆ ಹಿಂಡ್ಬೇಕು, ಎಂಡಕಾಸು ಮಾಡ್ಬೇಕು. ನಾ ಬಂದು ಆಮೇಲೆ ಊಟ ಮಾಡ್ತೀನಿ. ನಿಮ್ಮ ನಡಿ, ಆಮೇಲೆ ಹೊಲಕ್ಕೆ ಹೋದೈತಿನ. ಹಾ.
ಯಾಕ್ರಿ ಭೂಮಿಕಾ, ನಾವ್ ಹೇಳಿದ್ದೇನು ವಿಚಾರ ಮಾಡಿದ್ರಿ?
ಏನ್ರಿ, ನಮ್ಮ ಊರವ್ರು ಇರ್ತಾರಿಲ್ಲ, ನಂಗೆ ಹಿಂಗ್ ನೀವು ಕಾಡಕ್ ಹೋಗ್ಬೇಡ್ರಿ.
ಯಾರು ನೋಡಿದ್ರಿ ಏನೈತ್ರಿ? ನಾನು ನಿಮ್ಮನ್ನ ಮನಸಾರೆ ಇಷ್ಟಪಟ್ಟಿನಿ, ನಿಮ್ ಲವ್ ಮಾಡಾಕತ್ತೀನಿ, ನಿಮ್ಮ ಮದುವೆ ಮದ್ವೆ ಆಗ್ಬೇಕಂತ ಮಾಡೀನಿ.
ಇಷ್ಟಪಟ್ರ ಹಿಂಗ್ ಫಾಲೋ ಮಾಡ್ತಾರೇನ್ರಿ?
ಹಂಗಾದ್ರೆ ಫಾಲೋ ಮಾಡ್ಬಾರ್ದಂದ್ರೆ ನನ್ನ ಗಾಡಿ ಮೇಲೆ ಹತ್ರಿ.
ನಾವಲ್ರಪ್ಪ.
ನೀವು ಹತ್ತಲ್ಲಂದ್ರೆ ನಾ ಫಾಲೋ ಮಾಡೋನೇ ನಿಮ್ಮನ್ನ.
ಎಷ್ಟು ಕಾಡ್ತೀರಿ ನೀವು.
ಅಲ್ಲ, ಇಷ್ಟೆಲ್ಲ ಇಷ್ಟ ಐತಿ ಮನಸ್ಸೊಳಗ, ಆದ್ರೂ ಇಷ್ಟ ಎಷ್ಟು ಕಾಡಿಸ್ತಿಲ್ಲ ನನಗೆ. ಇದು ಏನಾರ ನಾಷ್ಟ ಮಾಡಿಲ್ಲ ಮುಂಜಾನೆ?
ಹ್ಮ್ ಮಾಡಿಲ್ಲ.
ಹೌದಾ, ನಡಿ ಹಂಗಾರ ಮಾಡೋಣ, ನಡಿ ನಾಷ್ಟ ಮಾಡು.
ಈಕಿ ನಮ್ಮ ಮುತ್ತಾಪನ ಮಗಳಲ್ಲ?
ನಾ ಕಾಲೇಜ್ ಜಲ್ದಿ ಹೋಗ್ಬೇಕು, ನೀವು ನಂಗೆ ಲಘು ಬಿಡ್ರಿ.
ಬರೋದ್ರೆ ಈಗ ಬಂದು ನಾಷ್ಟ ಮಾಡ್ಬೇಕು.
ಇಲ್ಲೆಲ್ಲ ನಮ್ಮ ಊರ್ ಮಂದಿ ಇರ್ತಾರ, ನೋಡಿದ್ರೆ ಹೆಂಗ್ರಿ?
ಎಷ್ಟು ಅನ್ಸ್ತಿ? ಇಷ್ಟೆಲ್ಲ ಅಂಜಾಕಿದ್ರೆ ಲವ್ ಎದಕ್ ಮಾಡ್ಬೇಕು?
ಏನು ಕೊಡ್ರಿ ನಾಷ್ಟ?
ಏನೈತ್ರಿ ನಾಷ್ಟಕ್ಕ?
ನಾಷ್ಟಕ್ಕೆ ಇಡ್ಲಿ ಐತ್ರಿ, ಸುಸ್ಲಾ ಐತಿ, ಪುರಿ ಐತಿ, ಬಜ್ಜಿ ಐತಿ, ರೈಸ್ ಬಜ್ಜಿ ಐತಿ. ಏನು ಬೇಕು ನಿಮಗೆ?
ಏನ್ ತೋತಿ ಭೂಮಿ?
ಏನೂ ಅಲ್ಲ, ಈಗ ಕಾಲೇಜ್ ಟೈಮ್ ಆಗೈತಿ. ಚಾ ಇದ್ರ ಸ್ವಲ್ಪ ಚಾ.
ಅಣ್ಣ, ಎರಡು ಚಾ ತಗೊಂಡಣ.
ಏನು ಕೊಡ್ರಿ ಅಣ್ಣ ನಿಮ್ಗೆ?
ಏನ್ ಕೊಡ್ತೇವ ಮರ, ಮೂರ್ ತಾಸ ಆಯ್ತು ನಾ ಇಲ್ಲಿ ಬಂದ್ ಕೂತ. ಈಗ ಬಂದಾರ ಅವ್ರನ್ನ ಕೇರ್ ಮಾಡಾಕತ್ತೀನಿ. ನಮ್ ನೇರ್ ಹೊಳ್ಳಿ ನೋಡಲ್ಲಿ.
ಹಂಗೇನಿಲ್ಲ.
ಏನೈತಿ ನಿನ್ ಬಲ್ಲೆ? ಬರೇ ಚಾ ಬಿಟ್ರ ಏನ್ ಕಾಚಾ ಬಾದಾಮ್ ಏನಾರ ಇಟ್ಟಿ ಅಣ್ಣ?
ಐತಿ ಸರ್, ಎಲ್ಲ ಐತ್ರಿ.
ಎಲ್ಲ ಐತಿ, ಕಾಚಾ ಬಾದಾಮ್ ಕೊಡ್ತೀಯ?
ಕಾಚಾ ಬಾದಾಮ್ ಎಲ್ಲಿ ಸಿಗ್ತತ್ರಿ? ಇಲ್ಲಿ ಚಾ ಐತಿ, ಕೊಡ್ತೀನಿ ನೋಡ್ರಿ.
ಆಯ್ತು, ಹೋಗ್ಬರ.
ಆಯ್ತು.
ನನ್ನ ಮನದಾಗ ನೀ ಗೂಡ ಕಟ್ಟಿ, ಆ ಗೂಡಲ್ಲಿ ಗುಬ್ಬಚ್ಚಿ ಇಟ್ಟಿ. ನಮ್ಮ ಪ್ರೀತಿಗೆ ಯಾರಿಲ್ಲ ಸಾಟಿ, ಹಿಂಗ ಉಳಿಯಲಿ ಪಂಚಮಿ ಭೆಟ್ಟಿ.
ನೀ ಪರಕಾರ ಹಾಕೋದು ಬಿಟ್ಟು.
ಈಕಿ ಪಕ್ಕಾ ಮುತ್ತಪ್ಪನ ಮಗಳದಾಳ. ಅದ್ರ ಹುಡುಗ ಯಾರು ಇವ?
ಈಕಿ ನಮ್ಮ ಮಾವನ ಮಗಳು ಭೂಮಿಕಾ ಅಲ್ಲ? ಯಾರು ಜೋಡಿ ತಿರುಗಾಡತ್ತಾಳ ಈಕಿ?
ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡ್ರಿ.
ಯಾಕ?
ನಮ್ಮ ಮಾವ ನೋಡಿದ್ರು.
ಮಾವ? ಯಾವ ಮಾವ?
ನಮ್ಮ ಮಾವ ಈಗ ಮನ್ಯಾಗ ಹೇಳಿದ್ರು ಹೆಂಗ? ಆಯ್ತು, ನಾ ಇಲ್ಲಿಗೆ ಹೋಗ್ತೀನಿ, ನೀನ್ ಹೋಗಿ ಇಲ್ಲಿದ್ದು ವಾಪಸ್.
ಮಾವನ ಮಗಳು ಭೂಮಿಕಾ ಸಾಲಿ ಭಾಳ ಕಲ್ತಂಕ ಅಂತಾಳ. ಕಲೀಲಿ ಕಲೀಲಿ.
ಮಾವ ಈಗ ಮನ್ಯಾಗ ಹೇಳಿದ್ರೆ ಹೆಂಗ? ನಂದು ನಮ್ಮ ಅಪ್ಪಗ್ ಗೊತ್ತಾಯ್ತಂದ್ರ ನಂಗೆ ಕಡ್ದೇ ಬಿಡ್ತಾರೆ ಇವಾಗ.
ಅವ ಅಪ್ಪ ಎಲ್ಲಿ ಹೋಗಿದಾನ?
ಯಾಕೋ ಇಷ್ಟು ಲಘು ಬಂದಿ?
ಅವ ಇವತ್ತ ಪೇಪರ್ ಇದ್ದು ಪೇಪರ್ ಕ್ಯಾನ್ಸಲ್ ಆಗ್ಯಾವ. ಅಪ್ಪ ಎಲ್ಲ ಅದಾನಮ್ಮ?
ಸರಿ ಆಯ್ತು ಬಿಡು, ನಿಮ್ಮ ಹೊರಗೆ ನೀ ಯಾಕೆ ಇಷ್ಟು ಗಾಬರಿ ಆಗಿ ಏನಾಗೈತಿ? ಯಾಕೆ
ಏನಿಲ್ಲವ, ಏನಿಲ್ಲ, ಊಟ ಮಾಡ.
ಯಾಕೆ ಇಷ್ಟು ಗಾಬರಿ ಹೇಳಿಕ್ಕಿ? ಇವ್ರ ಅಪ್ಪನ ಯಾಕೆ ಕೇಳಕ್ ಕುಂತಳಿಕ್ಕಿ?
ಮಾವ ಮಾವ
ಬಾರಪ್ಪ ಈಶ್ವರ, ಯಾವಾಗ ಬಂದು ಈಗ ಬಂದಿನಿ?
ಈ ಬಂದು ಆರಾಮದ್ರಿ?
ಆರಾಮದ್ರಿ? ಬಾ ಬಾ ಮ್ಯಾಗ ಬಾ.
ಹಾಂ ಮಾವರ್ ಎಲ್ಲಿಗಾರಿ?
ಹೊರಗಡೆ ಹೋಗಿರ್ಬೇಕಪ್ಪ ಅವ್ರು ಹೊರಗೆ ಬರ್ತಾರ ಬಾರಪ್ಪ.
ಯಾವಾಗ ಬರ್ತಾರೆ?
ಯಾಕೆ ಇಷ್ಟ ಯಾಕೆ ಅವಸರ ಮಾಡಕ್ ಕುಂತಿ?
ಇಲ್ಲ, ಜೋಡಿ ಸ್ವಲ್ಪ ಮಾತಾಡ್ಬೇಕಿತ್ತು ರೀ.
ಹೌದಾ?
ಏನವಾ ಭೂಮಿಕಾ, ಆರಾಮದಿಲ್ಲ? ಹಾಂ, ನೀ ಏನು ಆರಾಮಿರ್ತಿ ಬಿಡು. ಯಾಕವಾ ಭೂಮಿಕಾ, ದನಿನ ಸಣ್ಣ ಆಗೈತಿಲ್ಲ?
ಏನಿಲ್ಲ ಮಾವ.
ಹೆಂಗೆ ನಡ್ದೈತಿ ಬಾ ನಿನ್ನ ಕಾಲೇಜ? ಓದೋದು ಹೆಂಗೆ ನಡ್ದೈತಿ?
ಹಾ ಹಾ ಚಲೋ ನಡ್ದೈತಿ.
ಯಾಕವಾ ಜಾಯ್ ಬಿಟ್ಟು ಮಾತಾಡು, ನಿಮ್ಮ ಮಾವದನವ.
ಮಾತಾಡ್ತಾಳ್ರಿ, ಮಾತಾಡ್ತಾಳೆ. ಯಾಕ ಸ್ವಲ್ಪ ನಾಚಕತ್ತಾಳ ಹುಡುಗಿ, ಮಾತಾಡ್ತಾಳೆ
ಹೇ ಭೂಮಿಕಾ, ನಿಮ್ಮ ಮಾವದನವ, ಯಾಕೆ ನಚ್ಚಾಡ್ತಿ? ಮಾತಾಡು.
ಮಾತಾಡ್ತಾಳ್ರಿ ಮಾತಾಡ್ತಾಳೆ. ಯಾಕಂದ್ರೆ ಸಾಲಿನೂ ಭಾಳ ಕಲ್ತಾಳಲ್ಲ, ಸ್ವಲ್ಪ ವಿಚಾರ ಮಾಡಿ ಮಾತಾಡ್ತಾಳೆ.
ಅಲ್ವಾ ಭೂಮಿಕಾ, ಇನ್ನತಕ್ ನಾಚಾಡ್ತಿಲ್ಲ? ಇನ್ನೂ ಒಂದ್ ವರ್ಷದಾಗ ನಿಮ್ಮ ಮಾವಗ ಲಗ್ನ ಮಾಡ್ಕೊಡ್ತೀವಿ, ಇನ್ನೂ ನಾಚಾಡುದ? ಹೇ
ಅಲ್ರಿ ಅಕ್ಕ, ಎಲ್ಲ ಈಗ ಮಾತಾಡಿದ್ರೆ ಹೆಂಗೆ ಮಾತಾಡ್ತಾಳೆ? ಸ್ವಲ್ಪ ಮಾವು ಬರಲಿ, ಆಗ ನಾನು ಎಲ್ಲ ಮಾತಾಡಿಸ್ತೀನಿ, ಅವಾಗ ಮಾತಾಡ್ತಾಳೆ.
ಹಾಗಿದ್ರು ಮುತ್ತಪ್ಪ ಹೊಂಟಾನ, ಆ ವಿಚಾರ ಬಗ್ಗೆ ಅವನ ಜೊತೆ ಮಾತಾಡೋಣ. ಏ ಮುತ್ತಪ್ಪ ಬಾ ಇಲ್ಲಿ.
ಯಾಕ್ರಿ ಮಲ್ಲಪ್ಪನ ಕೂತಿರ?
ಕೂತೇವ್ ನೋಡ್ರಿ ಮುತ್ತಪ್ಪ.
ಮತ್ತೆ ಈ ಕಡೆ ಒದ್ರಿದ್ರಿ?
ಇಲ್ಪ ಮುತ್ತಪ್ಪ, ಮಗಳ ಮದುವೆ ಅದೆಲ್ಲರ ಫಿಕ್ಸ್ ಮಾಡಿ ಇಲ್ಲ?
ಇನ್ನ ಇಲ್ರಿಪ್ಪ, ಮುಂದಿನ ವರ್ಷ ನಮ್ಮ ಮಳೆ ಅದನ್ರಿ ನಮ್ಮ ತಂಗಿ ಮಗ, ಅವನ ಜೊತೆ ಮಾಡ್ಬೇಕತ್ತೀವ್ರಿ.
ನಾವೊಂದು ಮಾತು ಹೇಳ್ತೀನಪ್ಪ, ತಪ್ಪು ತಿಳ್ಕೊಬೇಡ. ಯಾಕಂದ್ರೆ ಹರಿದ ವಯಸ್ಸಿನ ಹೆಣ್ಣ ಮನ್ಯಾಗ ಇಟ್ಕೊಳ್ಳೋದು ಚಲೋದಲ್ಲ. ಈಗಿನ ಕಾಲಮಾನ ಭಾಳ ಸುಮಾರು ಐತಿ ನೋಡ್ಸು
ಇದನ್ನೆಲ್ಲ ನನಗೆ ಕೇಳತ್ರಿ ಮಲ್ಲಪ್ಪನ.
ಮುತ್ತಪ್ಪ. ಇದು ತಿಳಿ ಮಾತಲ್ಲ, ಹೊಲ ಮನೆ ಕೆಲಸ ಅಷ್ಟೇ ನೋಡ್ಕೋತೀನಿ ನೀನು, ಸ್ವಲ್ಪ ಮಗಳ ಬಗ್ಗೆ ವಿಚಾರ ಮಾಡು.
ಅಲ್ರಿ ಮಲ್ಲಪ್ಪನ, ಮುಂದಿನ ವರ್ಷ ಮಗಳ ಕಾಲೇಜು ಮುಗಿತೈತ, ಮತ್ತು ನಮ್ಮ ತಂಗಿ ಮಗನ ಜೊತೆ ಮದುವೆ ಮಾಡ್ಬಿಡ್ತೀವಿ. ಅದ್ರಾಗ ಏನೈತ್ರಿ, ಮಗಳ ಬಗ್ಗೆ ಏನು ವಿಚಾರ ಮಾಡಕ್ಕೆ ಏನೈತಿ, ವಿಚಾರ ಮಾಡಿ ಇಟ್ಟಿದ್ದೈತ್ರಿ ಅಲ್ಲ.
ಮುತ್ತಪ್ಪ, ಹಿಂಗತ್ತಿನತ್ತೆ ತಪ್ಪು ತಿಳ್ಕೊಬೇಡ. ನಿನ್ನ ಮಗಳನ್ನ ಒಂದು ಹುಡುಗನ ಜೊತೆ ನಾನು ನಿನ್ನೆ ಬಜಾರ್ದಾಗ ನೋಡಿದೆ.
ಮಲ್ಲಪ್ಪನ ನನ್ನ ಮಗಳ ಇಲ್ರಿ, ಯಾರು ನೋಡಿರ್ಬೇಕು ನೋಡು. ಯಾಕಂದ್ರೆ ನನ್ನ ಮಗಳು ತಲೆ ತೆಳಗೆ ಹಾಕೊಂಡು ಹೋದ್ರ ಕಾಲೇಜ್ದಾಗ ಇರ್ತಾಳ, ತಲೆ ತೆಳಗೆ ಹಾಕೊಂಡು ಕಾಲೇಜ್ದಾಗ ಬಂದು ಮನ್ಯಾಗ ಇರ್ತಾಳ. ಹಂಗೆ ನನ್ನ ಮಗಳ ಹಂಗೆ ಸಲಿಗೆ ಇಟ್ಟಿಲ್ರಿ. ನೀವು ಯಾರು ನೋಡಿರ್ಬೇಕು ನೋಡ್ರಿಪ್ಪ.
ಇಲ್ಲ ಮುತ್ತಪ್ಪ, ಆಕೆ ನಿನ್ನ ಮಗಳ ಅದಾಳ.
ಮಲ್ಲಪ್ಪನ, ಏನು ಹೇಳತ್ತೀರಿ ನೀವು?
ಖರೆ ಅಪ್ಪ ಖರೆ, ನಾ ನೋಡಿದ್ದು ಖರೆ ಮತ್ತಪ್ಪ ಖರೆ.
ನನ್ನ ಮಗಳ ಭೂಮಿಕಾ ಮತ್ತೊಂದು ಹುಡುಗನ ಜೊತೆ ವಿಚಾರ ಮಾಡ್ತೀನಿ ರೀ ಮಲ್ಲಪ್ಪನ, ವಿಚಾರ ಮಾಡಿ ಮಾತಾಡ್ತೀನಿ ರೀ.
ವಿಚಾರ ಮಾಡು ಮಲ್ಲಪ್ಪ, ಆದಷ್ಟು ಬೇಗ ಮಗಳನ್ನ ಮದುವೆ ಮಾಡಿ ಕಳಿಸು, ಚಲೋ ಆಕೈತಿ.
ಆಯ್ತು ರೀ ಮಲ್ಲಪ್ಪಣ್ಣ, ನಾನು ಬರ್ತೀನಿ ತೋರಿ. ಹಾಂ, ಮಾತಾಡೋಣ.
ಹೋಗ್ಬರ.
ಮತ್ತು ಇದು ಸುದ್ದಿ ಎಲ್ಲಿ?
ಇಲ್ಲಪ್ಪ ಮಲ್ಲಪ್ಪ, ನಿನ್ನ ಮಗಳಾದ್ರೂ ಒಂದ ನನ್ನ ಮಗಳಾದ್ರೂ ಒಂದ, ಅದಕ್ಕೆ ಅಂತೇಳಿ ನೀನು ಹೊಂಟಿ ಅಂತೇಳಿ ಮನೆ ಕಡೆ ಹೊಂಟಿ ಅಂತ ಕರೆದ್ ನಿನಗೆ ಹೇಳಿನಿ, ಅದ್ರ ಆದಷ್ಟು ಚಲೋ ಇದು ಮಾಡು.
ಆಯ್ತು. ಏನು ಮಲ್ಲಪ್ಪನ ಮಾತಾಡೋ ಮಾತ? ನನ್ನ ಮಗಳು ಕಲಿಯಾಕ ಹೋಗಿ ಮತ್ತೊಬ್ಬ ಹುಡುಗನ ಜೊತೆ ಸಲಿಗಿ, ಇದು ಮನೆಗೆ ಹೋಗಿ ವಿಚಾರ ಮಾಡಿದ್ರ.
ಯಪ್ಪ ಈಶ್ವರ, ನೀ ಏನ್ ಮಾತಾಡ್ತಿದ್ ಒಂದು ನಂಗೆ ತಿಳಿಯೋದಾಗೈತ್ ನೋಡು. ಬಂದಾಗಿಂದ ಬರೀ ಮಾತಾಡಕ್ ಕುಂತಿ. ಕುಂದರು, ಚಾ ಮಾಡ್ಕೊಂಡ್ ಬರ್ತೀನ. ಬಾ ಈ ಕಡೆ. ಬಾ, ಚಾ ಮಾಡಕಂತ ಬಾ ನಿಮ್ಮ ಮಾವ.
ಮಾವ ಅಪ್ಪಗೆಲ್ಲ ಹೇಳಂಗ್ ಕಾಣ್ತ.
ಈ ಮಲ್ಲಪ್ಪ ಹೇಳಿದ ಏನ್ರ ವಿಷಯ ಕರೆ ಇತ್ತಂದ್ರ ನನ್ನ ಮಗಳ ಮ್ಯಾಗ ಇಟ್ಟಿದ್ದ ನಂಬಿಕೆ ಎಲ್ಲ ಸುಳ್ಳಾಗಂಗೆ ಕಾಣ್ತದ. ಓ, ಈಶ್ವರ ಬಂದಲ್ಲ. ಯಾಕಪ್ಪ ಈಶ್ವರ, ಯಾವಾಗ ಬಂದಿ?
ಈಗ ಬಂದೆ ಬರ್ರಿ ಮಾವರ.
ಹೌದಾ, ಊರ್ ಕಡೆ ಎಲ್ಲ ಆರಾಮದಾರ?
ಹಾಂ ಆರಾಮದ, ನೀವು ಆರಾಮದ್ರಿ?
ಆರಾಮ್ ನೋಡು. ಜಾನಕಿ, ಜಾನಕಿ ಕುಂದ್ರಪ್ಪ ಈಶ್ವರ ಕುಂದ್ರು. ಅಲ್ಲ, ಹಳೆ ಬಂದಾರ ಏನು ಚಾಪ ಮಾಡಿಲ್ಲ?
ಹಾ, ಚಾ ಮಾಡೀನ್ರಿ, ಕೊಡ್ತೀನಿ.
ಹೌದಾ, ಇದು ಭೂಮಿಕಾ ಸಾಲಿಂದ ಬಂದ್ಲ?
ಹಾ, ಬಂದ್ರಿ.
ಬಂದ ಸ್ವಲ್ಪ ಹೋದ್ರು ಭೂಮಿಕಾನ.
ಭೂಮಿಕಾ, ಏ ಭೂಮಿಕಾ, ನಿಮ್ಮ
ಯಾಕೋ ಕಾಲೇಜ್ಗೆ ಹೋಗಿದ್ಯಾ? ಯಾಕ ಲಘು ಬಂದಿಯತ್ಲ ಇವತ್ತು?
ಎಕ್ಸಾಮ್ ಕ್ಯಾನ್ಸಲ್ ಅದು ಅಪ್ಪ, ಅದಕ್ಕೆ.
ಕ್ಯಾನ್ಸಲ್ ಅದು ಅಥವಾ ನೀನ ಕ್ಯಾನ್ಸಲ್ ಮಾಡ್ಕೊಂಡು?
ಯಾಕ್ರಿ ಹೇಳಿದವ್ರ, ಒಟ್ಟ ನನ್ನ ಮಗಳಿಗೆ ಹುಡುಗಾಟ ಮಾಡ್ತಿರ್ಲ, ಅದು ಹುಡುಗಾಟ ಮಾಡಿ ಸಾಕು, ನಾಚ್ ಮಾತಾಡೋದಿಲ್ಲ ಹುಡುಗಿ ಹಂಗ ಅದು ಅಂದಂಗ. ಮತ್ತೆ ಅಂದತ್ವ ಪೇಪರಿನ?
ಮಾವರ ಕಾಲೇಜ ಪೇಪರ್ ಇವು ಸುಮ್ಮನೆ ನಂಬಸಾಕ, ಆದ್ರ ಅಲ್ಲಿಕ್ಕಿ ಬ್ಯಾರೇನ ನಡಿಸ್ಯಾಳ.
ಯಾಕಪ್ಪ ತಮ್ಮ, ಯಾಕ ಮಾತ್ ಬದಲು ಬರಾಕ್ ಕುಂತೈತಲ್ಲ, ಹಿಂಗ್ಯಾಕ್ ಮಾತಾಡಕ್ ಕುಂತಿ?
ಜಾನಕಿ, ಹಳೆಯ ಮಾತಾಡೋದು ಕರೆಕ್ಟ್ ಐತಿ. ಭೂಮಿಕಾ, ಯಾರು ಅವ ಹುಡುಗ?
ಯಾರಪ್ಪ ಗೊತ್ತಿಲ್ಲ.
ಗೊತ್ತಿಲ್ಲೋ ಅಥವಾ ನಾನೇ ಗೊತ್ತು ಮಾಡಿಸ್ಲಿ?
ಈಶ್ವರ, ನನ್ನ ಮಗಳ ಜೊತೆ ಬರೀ ಮದ್ವಿ ಮಾಡ್ತೈತೆ ಅಂದೈತಿ, ಆದ್ರ ಅಷ್ಟು ಸಲಿಗೆ ನೀನು ಕೊಟ್ಟಿಲ್ಲ. ಕುಂದ್ರಪ್ಪ ಕೇಳಾಕ ಅವ್ರ ಅವ್ವ ಅಪ್ಪ ನಾವ್ದೇವ್.
ನೀವು ಕೊಟ್ಟ ಸಲಿಗೆನ ಇದು.
ಅಲ್ವಾ ಭೂಮಿಕಾ, ಮಗಳು ಕಲೀಲಿ ಕಲೀಲಿ ಅಂತ ನಿನ್ನ ಸಾಲಿ ಕಲ್ಸ ಕಳ್ಸಿದ್ರ ನೀ ಅಲ್ಲಿ ಹುಡುಗನ್ ಜೊತೆ ತಿರ್ಗಾಡಕತ್ತೀಯ?
ಭೂಮಿಕಾ, ಏನಿದೆ ನಿಮ್ಮಪ್ಪ ಹೇಳಕ್ ಕುಂತಾನೆ? ಅದಕ್ಕ ನೀ ಬಂದ ತಕ್ಷಣ ನಿಮ್ಮ ಅಪ್ಪನ ಕೇಳಕ್ ಕುಂತಿದ್ದೇನೆ, ಅಷ್ಟು ಗಾಬರಿ ಆಗಿ ಕಟ್ಟೆ.
ಜಾನಕಿ, ನಿನಗಿನ ಸುದ್ದಿ ಗೊತ್ತಿಲ್ಲೇನ?
ಏನ್ರಿ ಸುದ್ದಿದು?
ಕಾಲೇಜ್ ಕಲ್ಯಾಕಂತ ಕಳ್ಸಿದ್ರ ಈಕಿ ಮತ್ತೊಂದ್ ಹುಡುಗನ್ ಜೊತೆ ಗಾಡಿ ಮ್ಯಾಗ ಅಡ್ಡಾಡಕತ್ತಾಳ.
ಏನ್ ಹೇಳಕ್ ಕುಂತೀರಿ ನೀವು?
ಈ ಸುದ್ದಿ ನನಗಟ್ಟ ಅಲ್ಲ, ಮಲ್ಲಪ್ಪ ಬಜಾರ್ಕ್ ಹೋದಾಗ ಈಕಿ ಮತ್ತೊಬ್ಬ ಹುಡುಗನ್ ಜೊತೆ ಅಡ್ಡಾಡಿದ್ದು ನೋಡ್ಯಾನ. ಹೇಳ, ಯಾರ ಹುಡುಗ ಹೇಳ.
ಮಾವ, ನಿನಗೆ ಮಲ್ಲಪ್ಪ ಹೇಳಿರ್ಬೇಕು, ಕಲ್ಲಪ್ಪ ಹೇಳಿರ್ಬೇಕು, ಆದ್ರೆ ನಾ ಅವ ಈಕಿನ ತಿರುಗಾಡ್ದು ಕಣ್ಣಾರೆ ನೋಡಿನಿ.
ಭೂಮಿಕಾ, ನಾಚಿಕೆ ಬರುದ್ರ ನಿನ್ ಜನ್ಮಕ್ಕ ಅಲ್ವಾ? ಮಗಳು ಸಾಲಿ ಕಲೀಲಿ ಅಂತೇಳಿ ಇದ್ದು ಬಿದ್ರು ಅಕ್ಕೆಲ್ಲ ತುಂಬಿ ನಿನ್ ಸಾಲಿ ಕಲ್ಸ ಕಳ್ಸಿದ್ರ ನೀ ಸಿಟ್ಯಾಗ ಹುಡುಗರ ಜೊತೆ ಅಡ್ಡಾಡಕತ್ತೀನವಾ? ಈ ಮಾತ ನನಗ ಅಟ್ಟ ಬೀಳಿಲ್ಲ. ಊರಾಗ ಮಲ್ಲಪ್ಪನ ತಗ ಬಂದೈತಿ. ಮಲ್ಲಪ್ಪ ಎಲ್ಲರ ಊರಾಗ ಬಾಯಿ ಬಿಟ್ಟಂದ್ರ ಕೊಡ್ತೋಳು ಹೆಣ್ಣದಿವ, ಏನಾಗ್ಲಾಕಿಲ್ಲ ನಿಂದ. ತಿಳ್ಕೊರ್ವಾ ಭೂಮಿಕಾ, ತಿಳ್ಕೊ.
ಅಯ್ಯ ಬಿಡ್ರಿ, ಒಬ್ಬಕ್ಕೆ ಮಗಳ್ ಮಗಳಂತೆ ಅಂತ ಕೇಟ ಮುದ್ದು ಮಾಡಿ ಬೆಳ್ಸಿದ್ರಲ್ಲ, ಹಂಗ ಯಾಕೆ ಹೇಳ್ತೀರಿ? ಒಂದೆರಡು ಕೊಟ್ಟು ಹೇಳ್ರಿ.
ಮಾವಾರ, ಒಬ್ರು ಅರ್ಥಂಗ್ ಮಾಡುದು ಒಬ್ರು ಕರ್ದಂಗ್ ಮಾಡುದು ಈ ನಾಟಕ ಬಿಡ್ರಿ. ನಾನಂತೂ ಈಕಿನ ಮದುವೆ ಆಗಂಗಿಲ್ಲ.
ಹಂಗ ಅನ್ಬೇಡಪ್ಪ ಈಶ್ವರ. ಎಂದ ನನ್ನ ಸಂಗ್ ಸತ್ಲು ಅಂದ ನಿನಗ ನನ್ನ ಮಗಳು ಕೊಟ್ಟ ನಿನ್ನ ಮನಿ ತುಂಬಬೇಕಂತ ಮಾಡೀನಿ. ಅದಕ್ಕಾಗಿ ಈಕಿ ಕಾಲೇಜ್ಗೆ ಹೋಗುದ ಬೇಡ. ಈಕಿನ ಕಾಲೇಜ್ ಬಿಡಿಸಿ ನಿನ್ ಜೊತೆ ಮದುವೆ ಮಾಡಿ ಸಂಸಾರಕ್ಕೆ ಹಚ್ಚಿ ಬಿಡೋಣ. ಜಾನಕಿ, ಇದೇ ಒಂದು ತಿಂಗಳದಾಗ ಈಕಿನ ಮದುವೆ ಮಾಡಿಬಿಡೋಣ. ಇನ್ನು ಮುಂದೆ ಈಕಿ ಕಾಲೇಜ್ಗೆ ಕಾಲಿಡಬಾರ್ದ.
ಅವ್ವ, ಆ ಹುಡುಗ ಅಂದ್ರೆ ನಂಗೆ ಭಾಳ ಇಷ್ಟ ಅವ್ವ.
ಹುಚ್ಕಿ ಚದಿ ನೀನೇನ್ರ ಬಂಗಾರದಂತ ಹುಡುಗದಾನ, ಇವನ್ ಜೊತೆ ಮದುವೆ ಆಗೇಟ ಒಂದು ಸಂಸಾರಕ್ಕೆ ಹಚ್ತೀನಿ. ಯಾ ಕಾಲೇಜು ಬೇಡ, ಏನು ಬೇಕಾಗಿಲ್ಲ.
ಅವ್ವ, ನಮ್ಮ ಮಾವನ ಜೊತೆ ಮದ್ವೆ ವಲ್ಲ ಅವ್ವ, ನಾನು ನೌಕರಿ ಇದ್ದವ್ನ ಹುಡುಗನ ಜೊತೆ ಮದ್ವೆ ಮಾಡ್.
ನೌಕರಿ ಕಲತ್ ನೌಕರಿ ಮಾಡ್ತಾನ ಅನ್ನೋದು ನಿಮ್ಮ ಹುಚ್ಚುತನ. ಎಷ್ಟೋ ಮಂದಿ ಕಲಿತ್ನ ಅಂತ ಹೇಳಿ ದೊಡ್ಡ ದೊಡ್ಡ ಸಿಟ್ಯಾಗ ಕಲ್ತ್ರು, ನೌಕರಿನೂ ಮಾಡಿದ್ರು. ಆದ್ರೆ ಕರೋನಾ ಬರೋಣ ಹೊಳ್ಳಿ ಬಂದಿದ್ದು ಇದೇ ಹಳ್ಳಿಗೆ, ಹೊಳ್ಳಿ ಇದೇ ಹೊಲ ಮನೆ ಕೆಲಸ ಮಾಡಾತಿದ್ರು.
ಭೂಮಿಕಾ, ಯಾಕೆ ಹಳ್ಳ್ಯಾಗ ಹೆಣ್ಣು ಮಕ್ಕಳನ್ನ ಹತ್ತನೇತಿ ಮುಗ್ಯಾನ ಮದುವೆ ಮಾಡ್ತಾರಂದ್ರ ಇದ ಸಂಕಟವ ಹೆತ್ತೋರ್ಗಿ. ಹರೇದ್ ಹೆಣ್ಣು ಮಗಳ ಮನ್ಯಾಗಿದ್ರ ಪದರಾಗ ಬೆಂಕಿ ಕಟ್ಕೊಂಡ್ ಬದುಕದಂಗ. ಇನ್ನು ಮುಂದೆ ಯಾವ ಕಾಲೇಜು ಬೇಡ, ಯಾವ ಸಾಲಿ ಬೇಡ. ನಿಮ್ಮ ಮಾವ ಈಶ್ವರ್ ಜೊತೆ ನಿನ್ನ ಮದುವೆ ಮಾಡ್ತದ, ಮದುವೆ ಮಾಡಿ ಸಂಸಾರ ಕತ್ತ. ಹಾ, ಮಗಳು ಕಲೀಲಿ, ಶಾಣೆ ಆಗ್ಲಿ, ನಾಲ್ಕು ಮಂದ್ಯಾಗ ಬುದ್ಧಿ ಬರ್ಲತ್ ನಾ ಕಳ್ಸಿದ್ರ ನೀ ದೊಡ್ಡ ಸಾಲಿನ ಕಲ್ತಿಲ್ವಾ? ದೊಡ್ಡ ಸಾಲಿನ ಕಲ್ತಿ ನೌಕರಿ ಮಾಡೋ ಹುಡುಗನ ಮದುವೆ ಬೇಕ್ಯಾ? ಯಾವ ನೌಕರಿ? ಎಲ್ಲ ಕಲ್ತೋರೆಲ್ಲ ನೌಕರಿ ಮಾಡೋದು ಅಂತಂದ್ರ ತಿನ್ನಕನ್ನ ಯಾರಿಗೂ ಸಿಗ್ತಿದ್ದಿಲ್ಲ. ಸಾಲಿ ಕಲಿದು ಬುದ್ಧಿಶಕ್ತಿ ಪೂರ್ತಿ ಮಾತ್ರ ನೌಕರಿ ಮಾಡ್ತೀನಿ ಅನ್ನೋದು ನಿಮ್ಮ ಹುಚ್ಚತನ.
ಅಲ್ಲವ ಭೂಮಿಕಾ, ಬಂಗಾರದಂತ ಹುಡುಗದನ, ತಿಳಿದವದನ, ಆಸ್ತಿ ಇದ್ದವದನ, ನೀನು ಇವನ ಮದುವೆ ಆಗ್ಬೇಕು.
ಹಾ, ನೀ ಎಲ್ಲರ ನೀ ನೋಡಿದ ಹುಡುಗನ ಮದುವೆ ಅಕ್ಕಿನಿ, ನಿನ್ನಂತೆ ಎಲ್ಲ ಅನ್ನೋದು ನಿನ್ನ ಹುಚ್ಚತನ. ಅದು ನಮ್ಮ ಮನ್ಯಾಗ ನಡೀದಿಲ್ಲ. ನಮ್ಮ ತಂಗಿ ಮಗನ ಜೊತೆ ಮದುವೆ ಆಗ್ಬೇಕಂದ್ರ ಆಗ್ಬೇಕ. ಈಕಿನ ನಾಳೆ ಹಿಡ್ಕೊಂಡು ಕಾಲೇಜ್ ಕಳಿಸ್ಬೇಡ. ಜಾನಕಿ, ಆಕಿನ ಮ್ಯಾಗ ಸ್ವಲ್ಪ ಕಣ್ಣಿಡು. ಈಶ್ವರ, ನಮ್ಮ ಭೂಮಿಕಾ ಜೊತೆ ಸುತ್ತಾಡೋ ಹುಡುಗ ಯಾರು ನಿಂಗೇನು ಪರಿಚಯ ಐತೇನ?
ಏನಿಲ್ಲ ಮಾವ, ಹುಡುಗ ಇವ್ರ ಕಾಲೇಜಾಗ ಕಲಿಯೋ ಫ್ರೆಂಡ್ಸ್ ಅದಾನ. ಇವ್ರು ತಿರ್ಗಾಡ್ದು ನಾನೇ ಕಣ್ಣಾರ ನೋಡೀನಿ. ಅವಾಗ ಭೂಮಿಕಾ ನನ್ನ ನೋಡಿ ಗಾಬರಿಯಾಗಿ ಹೋದ್ಲು.
ಈಶ್ವರ, ಈ ಬರೋ ಯುಗಾದಿಗೆ ನಿಂದು ಹಾಕಿದ್ದು ಮದುವೆ. ಯಾರೇನಂದ್ರೋ ಬಿಡುದಿಲ್ಲ, ಸುಮ್ಮಕ್ಕಿ ನಿನ್ ಜೊತೆ ಸಂಸಾರ ಮಾಡ್ಲಿ. ಕಾಲೇಜ್ ಕಲಿತಾ ಅಂತ ಕಳ್ಸಿದ್ರೆ ಇದು ಮಾಡಾಕತ್ತಾಳ. ಹೇ,
ಮಾವ, ಈಕಿ ಭಾಳ ಕಲ್ತಕ್ಕಿದಾಳ, ಭಾಳ ಬೈದು ಹೊಡಿದು ಮಾಡೋದು ಬೇಡ, ಏನ್ರ ಏನ್ರ ಮಾಡ್ಕೊಂಡಾಳ, ಸುಮ್ಮ ಸೂಕ್ಷ್ಮವಾಗಿ ವಿಚಾರ ಮಾಡೋಣಂತ.
ಆಯ್ತು ಈಶ್ವರ, ಆಕಿ ನಿನ್ನ ಕಾಲೇಜ್ ಕಳ್ಸೋದಿಲ್ಲಲ್ಲ, ಎಲ್ಲ ಮನ್ಯಾಗಿದ್ದ ತಿಂಗಳನಕ ಹಿಂಗೆ ಬರ್ತೈತಿ. ಮದ್ವೆ ಮಾಡಿ ನಿಮ್ಮ ಮನೆ ಕರ್ಕೊಂಡು ಹೋಗ್ಬಿಡಕೈತ. ಬಾ ಊಟ ಮಾಡೋಣ ಬಾ.
ಆಯ್ತು.
ಈಗ ಮನೆಗೆ ಯಾರೂ ಇಲ್ಲ, ಅಪ್ಪ ಅವ್ವ ಹೊಲಕ್ಕೆ ಹೋಗ್ಯಾರ. ಪ್ರಶಾಂತ್ ಭೇಟಿ ಆಗ್ಬೇಕು. ನಮ್ಮ ಮನ್ಯಾಗ ಹಿಂಗೆ ಬಿಟ್ರ ಮಾವನ ಜೊತೆನೆ ಮದುವೆ ಮಾಡಿಬಿಡ್ತಾರೆ. ನಾ ಹೆಂಗಾರೆ ಮಾಡಿ ಪ್ರಶಾಂತ್ಗೆ ಹೇಳಬೇಕಿದು.
ಹಲೋ
ಹಲೋ,
ಹೇಳ್ ಭೂಮಿ.
ನಿನ್ ಜೊತೆ ಏನೋ ಮಾತಾಡ್ಬೇಕು ಪ್ರಶಾಂತ, ಗುಡಿ ಕಡೆ ಬಾ.
ಹೌದಾ, ಆಯ್ತು, ಇಲ್ಲೇ ಮನೆ ಕಡೆ ಇದೀನಿ, ಬರ್ತೀನಿ ಸದಾ ಕಡೆ ಗುಡಿ ಕಡೆ ಬರ್ತೀನಿ ನೋಡು, ಬಂದೆ.
ಹಾಂ,
ಯಾಕೆ ಭೂಮಿ ಸೈಲೆಂಟ್ ಆಗಳ ಇವತ್ತೆ? ಯಾಕೆ ಭೂಮಿ ಏನೈತಿ, ಯಾಕೆ ಸೈಲೆಂಟಿಗೆ?
ಮೊನ್ನೆ ನಿನ್ ಜೊತೆ ಗಾಡಿದ ಮೇಲೆ ಬರಕತ್ತಿದ್ದಲ್ಲ ನಮ್ಮ ಮಾಮ ನೋಡೋಣ.
ಹ್ಞೂ ಹಾಂ, ಅದಕ್ಕೆ ಏನೈತಿ ಈಗ?
ಮನ್ಯಾಗೆಲ್ಲ ಪಬ್ಲಿಕ್ ಆಗೈತಿ, ನಮ್ಮ ಮಾವನ ಜೊತೆ ನನ್ನ ಮದುವೆ ಮಾಡ್ಬಿಡ್ತಾರೆ.
ನಾ ಇರ್ತಕ್ಕೆ ಯಾಕೆ ಅನ್ಸ್ತಿ? ನಿಮ್ಮ ಮನ್ಯಾಗ ನಿಮ್ಮ ಮಾವನ ಜೋಡಿ ಮದುವೆ ಮಾಡಕತ್ರ ಅಂದ್ರೆ ಇಬ್ರು ಕೂಡ ಓಡಿ ಹೋಗಿ ಮದುವೆ ಮಾಡ್ಕೊಳ್ಳ, ಯಾಕೆ ಚಿಂತೆ ಮಾಡ್ತಿ?
ಬೈದು ಬುದ್ಧಿ ಹೇಳಿದ್ರೆ ಬಿಡ್ತಿ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಇನ್ನು ಚಾಳಿನಿ ಕಡಿಕೂ ಬಿಡ್ಲಿಲ್ಲಲ್ಲ. ಮಾವನ ಮಗಳು ಸಣ್ಣಕ್ಕಿ ಒಳ್ಳಕ್ಕಿ ಅಂತ ತಿಳ್ಕೊಂಡಿದ್ದೆ, ಕಳ್ಳ ಬಳ್ಳ್ಯಾಗ ಕೂಡ್ತಾಳಂತನೂ ತಿಳ್ಕೊಂಡಿದ್ದೆ, ಆದ್ರ ನೀ ಆ ಕಳ್ಳ ಬಳ್ಳಿನ ಸುಟ್ಟು ಒಗ್ಯಾಕತ್ತಿಲ್ಲ. ನಾಲ್ಕು ದಿನ ಜೋಡ್ ಸುತ್ತಾಡಿದಿ, ಮಜಾ ಮಾಡಿದಿ, ಇದ ಪ್ರೀತಿ? ನಿಜವಾದ ಪ್ರೀತಿ ಅಂದ್ರೆ ಹೆಂಗಿರ್ತೈತಿ? ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು, ಅವ್ರ ಜಾತಿ ಯಾವುದು, ಕುಲ ಯಾವುದು, ಗೋತ್ರ ಯಾವುದು ಅಂತ ತಿಳ್ಕೊಬೇಕು. ಅದನ್ನ ಬಿಟ್ಟು ಹಾದಿಗೆ ಹೋಗೋರ್ನ ಬರೋರ್ನ ಇಷ್ಟಪಟ್ರೆ ಇದಕ್ಕೆ ಪ್ರೀತಿ ಅನ್ನಂಗಿಲ್ಲ, ಪ್ರೀತಿ ಅನ್ನಂಗಿಲ್ಲ.
ಬಡವನ ಬಾಗಿಲ್ಕ ಬಾರಿ ಮುಳ್ಳ ಬಡದ.
ನಿನಗೇನ್ ಹೇಳಿದ್ದೆ ನಾನು? ಕಣ್ಣಿಟ್ ಕಾಯತ್ ಹೇಳಿದ್ನಿಲ್ಲಕಿನ, ಈಗ ಮನ್ಯಾಗ ಕಾಣಕತ್ತಿಲ್ಲ. ಇದ ಸುದ್ದಿ ನಾಳೆ ಊರಾಗ ಗೊತ್ತಾತಂದ್ರ ನನ್ನ ಮರ್ಯಾದೆ ಏನಾಗ್ಲಕ್ಕಿಲ್ಲ.
ಇಲ್ಲ ರೀ, ಇಲ್ಲೇ ನಾ ಗಿರ್ನಿಗ್ ಹೋಗಿದ್ದೆ ಅಷ್ಟರಲ್ಲಿ.
ಗಿರಣಿಗೆ ಹೋಗು, ಎಲ್ಲರ ಹೋಗು, ಅಕ್ಕಿನ ಒಳಗಿಟ್ಟ ಮನಿ ಚಿಲ್ಕ ಹಾಕ್ ಹೋಗತ್ ಹೇಳಿದ್ನಿಲ್ಲ ನಿನಗ.
ಇಲ್ಲೇ ಎಲ್ಲಾರು ಹೋಗಿರ್ತಾಳ್ರಿ, ಬಂದ್ ಬರ್ತಾಳ. ಇಷ್ಟಾಯ್ತು ನೀವು ಗಾಬ್ರಾಗಿರಿ.
ಜಾನಕಿ, ಅಕ್ಕಿ ಕಲತಕ್ಕದಾಳ, ನೂರಷ್ಟು ತಲೆ ಓಡಿಸ್ತಾಳ. ಆಕಿಗೆ ಮೊದ್ಲ ಈಶ್ವರ್ಗ ಮದುವೆ ಆಗೋದು ಇಷ್ಟ ಇಲ್ಲ. ಈಗ ಯಾವನೊಬ್ರು ಪ್ರೀತಿ ಮಾಡತ್ತ ಆ ಹುಡುಗನ ಜೊತೆ ಓಡ್ ಹೋಗಿದ್ರ ಏನ್ ಮಾಡ್ತಿ? ಏನ್ ಆಗ್ಲಕ್ಕಿಲ್ಲ ನನ್ನ ಮನಿ ಮರ್ಯಾದೆ.
ಏ ಸುಮ್ಮನೆ ನೀವು ಬರೀ ಏನೇನ್ರ ಉಪೇದ ಉಪೇದ ಮಾತಾಡ್ಕೊಂತ ಬರ್ತಾಳ್ರಿ ಮನಿಗೆ. ಕೆಲೋಕಳ
ಈಕಿಗೆ ಮುದ್ದು ಮಾಡಿ ಮಗಳ ಮಗಳಂತೆ ಸಲಿಗೆ ಕೊಟ್ಟಿದ್ದ ತಪ್ಪಾಗೈತಿ. ಭೂಮಿಕಾ, ನಿಮ್ಮಪ್ಪನ ಮರ್ಯಾದೆನ ಹಾಳು ಮಾಡಾಕತ್ತಿ ಆ ಮಗಳ.
ಬಡ್ಕೊಂಡೆ ನಾ, ಎಷ್ಟು ಬಡ್ಕೊಂಡೆ, ಮುದ್ದು ಮಾಡ್ಬೇಡ್ರಿ, ಮುದ್ದು ಮಾಡ್ಕ್ಯಾಡ್ರಿ, ಕಾಲೇಜ್ ಕಳಿಸ್ಬೇಡ್ರಿ, ಮದ್ವಿ ಮಾಡ್ರಿ ಅಂತಂದ್ರ ಕಾಲೇಜ್ ಕಳ್ಸಿದ್ರಿ. ಅನ್ಭೋಸ್ರಿ ಈಗ.
ಅಪ್ಪನ ಮಾತು ಮೀರಿ ಮತ್ತ ಆ ಹುಡುಗನ ಜೊತೆ ಹೋಗಾಕ ನಾಚ್ ಬರ್ಲಿಲ್ಲ ನಿಂಗ?
ಯಾಕ್ವಾ ಯಾಕ್ ಭೂಮಿಕಾ ನಿಮ್ಮ ಅಪ್ಪನ್ ಮರ್ಯಾದೆ ಯಾಕ್ ನೀ ಹಾಳ್ ಮಾಡಾಕ್ ಕುಂತಿ? ಎಷ್ಟ್ ಹೇಳಿ ನಿನ್ನ ಮನ್ಯಾಗ ಕುಂದ್ರಂತೆ, ಎಲ್ಲಿ ಹೋಗಿದ್ದಿ?
ಜಾನಕಿ, ಈಕಿಗೆ ಮಾತಿಗೆ ಮಾತ್ರ ಬೆಳ್ಸೋದು ಬೇಕಾಗಿಲ್ಲ. ಈಶ್ವರ, ಆಕಿ ನಿನ್ನ ಜವಾಬ್ದಾರಿ ಇರ್ತಾಳ. ಊರಾಗ ಪಬ್ಲಿಕ್ ಮಾಡಿ ನಾವೇನು ಮದುವೆ ಮಾಡೋದಿಲ್ಲ. ಇಲ್ಲೇ ಜಗ್ಲಿ ಮುಂದೆ ಇಬ್ಬರನ್ನು ಒಂದ್ ಮಾಡ್ತೀವಿ. ಆಕಿ ನಿನ್ನ ಜವಾಬ್ದಾರಿ. ಇನ್ನು ಮುಂದೆ ಈಶ್ವರ ಜೋಡಿ ನೀ ಸಂಸಾರಕ್ಕೆ ಹತ್ತ ಬಾ. ಜಾನಕಿ, ಈಕಿಗೆ ಸೀರೆ ಉಡಿಸ್ ಕರ್ಕೊಂಬಾ. ಜಾನಕಿ, ಎಷ್ಟೊತ್ತು ಮಾಡ್ತಿ? ಲವ್ ಕರ್ಕೊಂಬಾ. ಈಶ್ವರ, ಆಕಿನ ನಿನ್ನ ಜವಾಬ್ದಾರಿ. ಮುದ್ದು ಮಾಡಿ ಕಳ್ಸಾಕತ್ರ ಇವ್ರನ್ನ ಮದುವೆ ಅಕ್ಕರೇನ? ಕೈ ಹಿಡಿದು ತೊಂಬ ಕಡೆ. ಈಶ್ವರ, ಏನೋ ನನ್ನ ಮಗಳ ಹರಿದ ವಯಸ್ಸಿನಾಗ ತಿಳಿಯಲ್ಲ ತಪ್ಪು ಮಾಡ್ರ, ಅದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ನನ್ನ ಮಗಳ ಕೈ ಹಿಡಿದು ಚಂದ ನೋಡ್ಕೋಪ. ಇನ್ನು ಮುಂದೆ ನನ್ನ ಮಗಳ ನಿನ್ನ ಸ್ವತ್ತ ಚಂದ ನೋಡ್ಕೋಪ ಈಶ್ವರ, ಚಂದ ನೋಡ್ಕೋ.
ಆಯ್ತು.
ಭೂಮಿಕಾ, ಆಗಿದ್ದಾತು ಹೋಗಿದ್ದೋಯ್ತು, ಎಲ್ಲ ಕನಸಂತ ಮರ್ತು ಬಿಡು. ಬಂಗಾರ ಅಂತ ಸ್ವಾದ್ರ ಮಾವದನ ಕಳ್ಳ ಬಳ್ಳಿ ಅರು ಹಿಡಿ. ಇನ್ ಮ್ಯಾಗ ನಿನ್ನ ಮಾವನ ಜೊತೆ ಚಂದಿರು ಭೂಮಿಕಾ, ಚಂದಿರು. ಅದ ನಿಮ್ಮ ಅವ್ವ ಅಪ್ಪನ ಆಸೆ. ಮನಿ ಮರ್ಯಾದೆ ಕೇಳೋ ಕೆಲಸ ಇನ್ಮ್ಯಾಗ ಮಾಡಬೇಡವ ಭೂಮಿಕಾ, ಮಾಡಬೇಡ. ಎಲ್ಲ ಇನ್ಮ್ಯಾಗ ನಿನ್ನ ಮಾವನ ನಿನಗ. ಅಳ್ಯ, ಸುಖವಾಗಿರಿಪ್ಪ.
ಆಯ್ತು ಆಯ್ತು.
ಮಗಳನ್ನ ಮುದ್ದು ಮಾಡಿ ಮುದ್ದು ಮಾಡಿ ಸಾಕಿದೆ, ಆದ್ರ ಮಗಳು ಕಾಲೇಜ್ದಾಗ ಮಾಡಿ ತಪ್ಪಿಗೆ ಅವಸರ ಅವಸರ ಮದುವೆ ಮಾಡಿ ಕೊಡ್ಬೇಕಾತ್. ಮಗಳ ಮದ್ವಿ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಆ ಊರಿಗೆ ಹೇಳ್ಬೇಕು, ಈ ಊರಿಗೆ ಹೇಳ್ಬೇಕು, ಹತ್ತು ಊರ್ನ ನಿತ್ಯ ನೋಡ್ಬೇಕು, ಹಂಗೆ ಮದ್ವೆ ಮಾಡ್ಬೇಕಂತ ನಾ ಮಾಡಿದ್ರ ಹುಚ್ಚ ಹುಡುಗಿ ಕಾಲೇಜ್ ಕಲಿಯಾಕ ಹೋಗಿ ತಪ್ಪು ಮಾಡಿ ಮಾರಿ ನಂದು ತಳ ಮಾಡಿಬಿಟ್ಲ, ತಳ ಮಾಡಿಬಿಟ್ಲು. ಎಲ್ಲಿದ್ರು ಇರೋಲ್ಯಾಕ ನನ್ನ ಹಳೆ ಈಶ್ವರ ಜೊತೆ ಚಂದಿದ್ರ ಅಷ್ಟ ಸಾಕು ಬಾ ದೇವ್ರ, ಅಷ್ಟ ಸಾಕು.